ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನದ ಅಧ್ಯಕ್ಷರು ಈ ವಿಷಯವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ ರಕ್ಷಿದಿ ಪ್ರಸಾದ್ ಅವ್ರ ಜೊತೆ. ಯಾಕೆ ಮಾತಾಡ್ತಾ ಇದ್ದೀವಿ ಅಂದ್ರೆ, ಈ ಸತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಅಧ್ಯಕ್ಷರಾಗಿ ನಮ್ಮ ರಕ್ಷಿದಿ ಪ್ರಸಾದ್ ಅವರು ಆಯ್ಕೆ ಆಗಿದ್ದಾರೆ. ನಮಗೆ ಬಹಳ ಹೆಮ್ಮೆಯ ವಿಷಯ, ಬಹಳ ಖುಷಿ ಪಡುವಂತ ವಿಷಯ. ಒಬ್ಬ ಪ್ರಗತಿಪರ ಚಿಂತಕರು ಮತ್ತೆ ಸಕಲೇಶಪುರದ ಸಾಹಿತ್ಯವನ್ನ ಇಡೀ ಜಗತ್ತಿಗೆ ತೋರಿಸಿದಂತಹ ವ್ಯಕ್ತಿ ಇವತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗ್ತಿದ್ದಾರೆ. ಇವರಿಗೆ ನಮ್ಮ ವಿಶ್ವಪಥ ಟಿವಿಯ ವಿಶೇಷ ಸಂದರ್ಶನಕ್ಕೆ ಸ್ವಾಗತ ಮಾಡ್ತೀವಿ ಸರ್. ನಮಸ್ತೆ ಸರ್. ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನ ಅಧ್ಯಕ್ಷರು ಈ ವಿಚಾರವಾಗಿ ಮಾತಾಡೋಣ ಸರ್.
ಓಕೆ
ಸರ್, ಮೊದಲಿಗೆ ಕನ್ನಡದ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹಾಂ ನೋಡಿ, ಕನ್ನಡದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಕನ್ನಡ ಎಷ್ಟು ಬೇಕಾದ್ರೂ ಹೇಳ್ಬೋದು, ಅದಲ್ಲ. ಕನ್ನಡ ಪ್ರಪಂಚದ ಅತ್ಯಂತ ಹಳೆಯ ಭಾಷೆಗಳಲ್ಲಿ ಒಂದು. ಇಡೀ ದೇಶಕ್ಕೆ ಲಿಪಿ ಕೊಟ್ಟಂಥ ಭಾಷೆ ಇದು. ನಮಗೆ ತೀರಾ ಇತ್ತೀಚೆಗೆ ಗೊತ್ತಾಯಿತು ಅಂದರೆ ನಾಗರಿ ಲಿಪಿಗೆ ಕೂಡ ಮೂಲ ಕಾರಣ ಆಗಿದ್ದು ಕನ್ನಡ ಲಿಪಿಗಳೇ ಅಂತ. ಈ ಐವತ್ತು ಐವತ್ತೆರಡು ಅಕ್ಷರದ ಲಿಪಿಗಳು. ಹೀಗೆ ನಿಧಾನವಾಗಿ ಅದು ಕನ್ನಡ ಭಾಷೆ ಸುಮಾರಾಗಿ ಅರ್ಧ ಭಾರತವನ್ನೇ ಇದು ವಿಶಾಲವಾಗಿ ಹರಡಿತ್ತು, ಆಕ್ರಮಿಸ್ಕೊಂಡಿತ್ತು ಭಾಷೆ, ಕನ್ನಡ ಭಾಷೆ ಇತ್ತು. ಮುಖ್ಯ ಅದರಲ್ಲೂ ಮುಖ್ಯವಾಗಿ ನಾವು ಈ ಹಾಸನ ಜಿಲ್ಲೆಯವರು ಹೆಮ್ಮೆ ಪಟ್ಟುಕೊಳ್ಬೇಕಾದ ಒಂದು ವಿಚಾರ ಇದೆ ಇದರಲ್ಲಿ. ನಮ್ಮ ಇದು ಹೊಯ್ಸಳರು ಆಳಿದಂಥ ನಾಡು, ಸಂಸ್ಕೃತ ಪ್ರಭಾವ ಬಹಳ ದಟ್ಟವಾಗಿ ಇತ್ತು ಇಲ್ಲಿ. ಇದರಲ್ಲಿ ಹೊಯ್ಸಳರು ಮುನ್ನೂರು ಹದಿನಾರು ವರ್ಷ ಏನೋ ಆಳ್ತಾರವರು. ಅವರು ಅಲ್ಲಿಂದ ಶುರು ಮಾಡಿ ನಿಧಾನವಾಗಿ ಹೊಯ್ಸಳ ರಾಜ್ಯ ಸಾಮ್ರಾಜ್ಯ ಒಂದು ಶತಮಾನ ಕಳೆಯೋದ್ರೊಳಗಡೆ ಸಂಪೂರ್ಣ ಕನ್ನಡ ನಾಡಾಗಿ ಪರಿವರ್ತನೆ ಮಾಡಿದರು. ಹಾಗಾಗಿ ಇವತ್ತು ಕನ್ನಡ ಭಾಷೆ ಉಳ್ಕೊಂಡಿದೆ ಇಲ್ಲಿ ನಮ್ಮ ಈ ದಕ್ಷಿಣದಲ್ಲೂ ಕೂಡ. ನಾವು ಅದನ್ನು ನೆನ್ಕೊಳ್ಬೇಕು. ಕನ್ನಡ ಭಾಷೆಗೆ ಇನ್ನೊಂದು ಅನುಕೂಲ ಇದೆ ಅಂತ ಹೇಳಿದರೆ, ಬೇರೆ ಎಲ್ಲ ರಾಜ್ಯಗಳಲ್ಲಿ ಒಂದೊಂದೇ ಭಾಷೆ ಇದೆ, ಒಂದೊಂದೇ ಭಾಷೆ ಇದೆ. ಅಂದರೆ ಇಲ್ಲಿ ಬೇರೆ ಭಾಷೆ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು. ಈಗ ತಮಿಳು, ಮಲಯಾಳಂ, ಈ ಥರ ತೆಲುಗು ಭಾಷೆಗಳು ಹೆಚ್ಚಾಗಿ ಅದೇ ಭಾಷೆ ಮಾತಾಡೋರ ಸಂಖ್ಯೆ ಜಾಸ್ತಿ ಇದೆ. ಎಲ್ಲ ಧರ್ಮಗಳು, ಜಾತಿಯವರು ಅದೇ ಭಾಷೆ ಮಾತಾಡ್ತಾರೆ. ಕನ್ನಡ ರಾಜ್ಯ, ನಮ್ಮ ನಾಡು, ಇದೊಂದು ಬೈಲಿಂಗ್ವಲ್ ಸ್ಟೇಟ್ ಅಂತ ಕರೀತಾರೆ. ನೀವು ಯಾವ ಪ್ರದೇಶಕ್ಕೆ ಹೋದ್ರೂ ಎರಡು ಭಾಷೆ ಇದೆ ಇಲ್ಲಿ.
ಹೌದು ಹೌದು.
ಯಾವ ಪ್ರದೇಶಕ್ಕೆ ಹೋದ್ರೂ ಎರಡು ಭಾಷೆ ಇದೆ ಅಂತ ನಾಡಿದ್ದು. ಅದನ್ನು ನಾವು ನಮ್ಮದು ನಮ್ಮ ಇದು ಅಂತ ತಿಳಿದ ಏನು ನಮ್ಮ ನಿಶಕ್ತಿ ಅಂತ ತಿಳ್ಕೊಳ್ಬೇಕಾಗಿಲ್ಲ, ನಿಶಕ್ತಿ ಅಂತ ತಿಳ್ಕೊಳ್ಬೇಕು.
ಇದು ಕನ್ನಡದೇ ಒಂದು ವೈವಿಧ್ಯತೆ ಅನ್ಬೋದು.
ಇದು ನಮ್ಮ ಶಕ್ತಿ ಕೂಡ. ಯಾಕಂದ್ರೆ ಪ್ರತಿಯೊಬ್ಬನಿಗೆ ಎರಡು ಭಾಷೆ ಬರುತ್ತೆ ನಮಗೆ, ಎರಡು ಭಾಷೆಯಲ್ಲಿ ವ್ಯವಹರಿಸ್ತೀವಿ ನಾವು.
ಹೌದು
ಇದು ಇದು ಶಕ್ತಿ ಕೂಡ. ಹಾಗಾಗಿ ಈ ಭಾಷೆ ಕೂಡ ಬೆಳೆಯೋಕ್ಕೆ ಅನುಕೂಲ. ಅದು ನಾವು ಅದನ್ನು ಕೆಟ್ಟದನ್ನು ತಿಳ್ಕೊಳ್ಬಾರ್ದು. ಈ ಭಾಷೆನೂ ಬೆಳೆಯೋಕ್ಕೆ ಅನುಕೂಲ. ನಾವು ಭಾಷೆನ ಹೇಗೆ ಬಳಸ್ಕೊಳ್ತೀವಿ ಹಾಗೆ. ಉದಾಹರಣೆ ಹೇಳ್ತೀನಿ, ನಾವು ತಿನ್ನುವಂಥ ಮೆಣಸಿನ್ಕಾಯಿ ಇದೆಯಲ್ಲ, ಮೆಣಸಿನ್ಕಾಯಿ ನಮ್ಮ ದೇಶದ್ದೇ ಅಲ್ಲ, ಮೆಕ್ಸಿಕೋದಿಂದ, ದಕ್ಷಿಣ ಅಮೆರಿಕದಿಂದ ಬಂದಿರೋದು.
ಹೌದು ಹೌದು
ಇವತ್ತು ಮೆಣಸಿನ್ಕಾಯಿ ಅದು ನಮ್ಗೆ ಅಡಿಗೆನೇ ಇಲ್ಲ.
ಹೌದು ಹೌದು.
ಹಾಗೆ ಪ್ರತಿಯೊಂದು ಭಾಷೆಯು ಈ ಮೆಣಸಿನಕಾಯಿ ನಮ್ಮ ಅಡಿಗೆಯಲ್ಲಿ ಸೇರ್ಕೊಂಡಾಗೆ ನಮ್ಮ ಕನ್ನಡದ ಜೊತೆ ಸೇರ್ಕೊಂಡಿದೆ ಸೇರ್ಕೊಂಡಿದೆ. ಇದನ್ನು ನಾವು ಗಮನಿಸಬೇಕು. ಇದು ಕನ್ನಡದ ಶಕ್ತಿ ಕೂಡ. ಹಾಗಾಗಿ ಕನ್ನಡ ಶ ಎರಡು ಸಾವಿರ ವರ್ಷದ ಭಾಷೆಯಾಗಿಯೂ ಇನ್ನೂ ಎರಡು ಸಾವಿರ ವರ್ಷನೂ ಇರುತ್ತೆ. ನಾವು ಅದಕ್ಕೆ ಆತಂಕ ಪಡಬೇಕಾಗಿಲ್ಲ. ಆತಂಕ ಏನು ಪಡಬೇಕು ಅಂದರೆ, ಈ ಭಾಷೆಯನ್ನು ಬಳಕೆ ಮಾಡೋರು ಬಳಸೋದು ಯಾವತ್ತು ನಿಲ್ಲಿಸಿಬಿಡ್ತಾರೆ ಅಂತ ಭಯ ಇದೆ.
ನಿಲ್ಸ್ಬಿಡ್ತಾರೆ ಅವಾಗ.
ಅದಕ್ಕೆ ನಾವು ಅಂತ ಆತಂಕ ಪಡಬೇಕು. ಅದನ್ನು ಆ ಎಚ್ಚರಕ್ಕಾಗಿ ಇಂಥ ಸಮ್ಮೇಳನಗಳು ಅವು ಇವು ಎಲ್ಲ ಬೇಕಾಗುತ್ತೆ.
ಸರ್, ನಿಮ್ಮ ಒಂದು ವ್ಯಾಖ್ಯೆ ಒಳಗಡೆ ಈ ಸಾಹಿತ್ಯ ಅಂದ್ರೆ ಸಾಹಿತ್ಯ ಅಂದ್ರೆ ಜನಪರ ಸಾಹಿತ್ಯ ಅಂದ್ರೆ ಏನು?
ಹ್ಞೂ ಹ್ಞೂ
ಅದು ಯಾವ ಸಾಹಿತ್ಯ ಜನಪರವಾಗಿ ಇರಬೇಕು ಅಥವಾ ಜನ ಜನಪರವಾಗಿ ಅಂತ ಬರೀಬೇಕು ಅಥವಾ ನಾವು ಅದನ್ನು ವಿಂಗಡಿಸ್ಕೊಂಡಿದೀವಿ ಅಂತ?
ನೋಡಿ, ಸಾಹಿತ್ಯ ಅಂದರೆ ಜನಪರ ಆಗಿರ್ಬೇಕು ಅಂತಲೇ ಅರ್ಥ. ಅದು ಸಾಹಿತ್ಯ ಹಿತವನ್ನು ಸಾಧಿಸುವಂತಹದ್ದು. ಹಿತ ಅಂದ್ರೆ ಏನಪ್ಪ? ಊಟ ಮಾಡೋದು ಹಿತನಾ, ಅಥವಾ ನಾನು ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ತಿರ್ಗೋದು ಹಿತನಾ? ಹಾಂ, ಇದನ್ನು ನಾವು ನಮಗೆ ನಾವು ಕೇಳಕ್ಕಾದ ಪ್ರಶ್ನೆ. ನನ್ನ ಪ್ರಕಾರ ಅಥವಾ ನಮ್ಮಂಥವ್ರ ಪ್ರಕಾರ, ನೀವೆಲ್ಲ ಸೇರ್ಕೊಂಡಿದ್ದೀರಿ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋದವರು. ಹಿತ ಅಂದರೆ ಎಲ್ಲ ಮನುಷ್ಯರು ಒಂದಷ್ಟು ಮರ್ಯಾದೆಯಾಗಿ ಅವರಿಗೆ ಸಾಕಷ್ಟು ಹೊಟ್ಟೆ ತುಂಬ ಅನ್ನ ಸಿಕ್ಕುವಷ್ಟು ಊಟ ಮಾಡ್ತಾ ಸೌಹಾರ್ದದಲ್ಲಿ ಒಂದು ಪ್ರದೇಶದಲ್ಲಿ ಬದುಕದೆ ಹಿತ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗ್ಬೇಕಾದ್ರೆ ಏನಾಗಬೇಕು? ನಮ್ಮಲ್ಲಿ ಪರಸ್ಪರ ವಿಶ್ವಾಸ ಇರಬೇಕು, ಒಂದು ಒಂದು ಮಟ್ಟದ ಸಮಾನತೆ ಇರಬೇಕು, ನಮ್ಮಲ್ಲಿ ಯಾವುದೇ ದೌರ್ಜನ್ಯಗಳಿರಬಾರ್ದು. ಆಮೇಲೆ ಪ್ರತಿನಿತ್ಯ ನಮ್ಮ ಆಗುಹೋಗುಗಳಿಗೆ ಸ್ಪಂದಿಸ್ದ ಎಷ್ಟು ಸಾಧ್ಯವೋ ಅಷ್ಟು ನಾವು ಒಬ್ಬರನ್ನೊಬ್ಬರ ಬಗ್ಗೆ ವಿಶ್ವಾಸ ಮತ್ತು ಪ್ರೀತಿ ಇಟ್ಕೊಂಡು ಬದುಕೋದನ್ನು ಕಲಿಬೇಕು.
ಸರ್, ಈಗ ಕನ್ನಡ ಮತ್ತೆ ಸಾಹಿತ್ಯ ಇದಕ್ಕೆ ಪೂರಕವಾಗಿ ಪರಿಷತ್ತು ಸ್ಪಂದಿಸ್ತಾ ಇದೆಯಾ, ಕೆಲಸ ಮಾಡ್ತಾ ಇದೆಯಾ ಈಗ?
ಹ್ಞೂ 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 ನೋಡಿ, ಪರಿಷತ್ತು ಈಗ ದೊಡ್ಡ ಇತಿಹಾಸ ಇದೆ. ಪರಿಷತ್ತಿನ ಉದ್ದೇಶ ನಾವು ಈಗಾಗಲೇ ಅನೇಕ ಸಾರಿ ಹೇಳಿ ಆಗಿದೆ, ಮತ್ತೆ ಮತ್ತೆ ಹೇಳೋದ್ರ ಅಗತ್ಯ ಇಲ್ಲ. ಪರಿಷತ್ತು ಸ್ಥಾಪನೆ ಮಾಡಿದ್ದೆ ಕನ್ನಡಿಗರ ಹಿತವನ್ನು ಸಾಧಿಸಲಿ ಅಂತ, ಅದಿರಲಿ. ಪರಿಷತ್ತಿನ ಜೊತೆಲಿ ಈ ದೇಶ, ಈ ನಾಡಿನ ಸಾಹಿತಿಗಳಿಗೆ, ವಿಚಾರವಂತರಿಗೆ ಒಂದು ರೀತಿ ಪ್ರೀತಿ ಮತ್ತೆ ಕಲಹದ ಸಂಬಂಧ ಇದೆ.
ಹಾ ಹಾ
ಯಾಕೆ ಅಂತ ಹೇಳ್ತೀನಿ, ಪರಿಷತ್ತು ಎಲ್ಲ ಕಾಲದಲ್ಲೂ ಒಂದೇ ರೀತಿ ಇರಲಿಲ್ಲ. ಇಲ್ಲಿನ ವಿಚಾರವಂತರಿಗೆ ಪರಿಷತ್ತು ದಿಕ್ಕು ತಪ್ತಾ ಇದೆ, ದಾರಿ ತಪ್ತಾ ಇದೆ, ಇದು ಜನಪರವಾಗಿ ಇಲ್ಲ ಅಂತ ಅನ್ಸಿದಾಗೆಲ್ಲ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತೇ ಅಲ್ಲ, ಹಿಂದೆನೇ ಬಹಳ ಹಿಂದೆ ಎಲ್ಲಿ ಧರ್ಮಸ್ಥಳದಲ್ಲೋ ಎಲ್ಲೋ ಒಂದು ಕಡೆ ಸಾಹಿತ್ಯ ಸಮ್ಮೇಳನ ನಡೀತು.
ಹೌದು
ಆ ಟೈಮಲ್ಲಿ ಒಂದು ಪರ್ಯಾಯ ಸಾಹಿತ್ಯ ಸಮ್ಮೇಳನ ನಡೀತು.
ಉಜಿ ಉಜಿರೆಯಲ್ಲಿ.
ಹಾಂ, ಪರ್ಯಾಯ ಸಾಹಿತ್ಯ ಸಮ್ಮೇಳನ ನಡೀತು, ಭಾಳ ಹಿಂದೆ ನಡೀತು.
ಹ್ಮ್
ಆವಾಗ ಲಂಕೇಶ್ ಅಂತವರಿದ್ದರು, ಎಲ್ಲ ಇದು ಮಾಡಿದ್ರು.
ಹ್ಮ್
ಲಂಕೇಶ್ ವಿರುದ್ಧವಾಗಿ ನಿಂತ್ಬಿಟ್ಟು ಒಂದು ದೊಡ್ಡ ಸಮ್ಮೇಳನ ಮಾಡಿದ್ರು. ನಂತರ ದಿನಗಳಲ್ಲಿ ಲಂಕೇಶ್ ಮತ್ತೆ ಸಾಹಿತ್ಯ ಪರಿಷತ್ತಿಗೆ ಬಂದರು.
ಪರಿಷತ್. ಹೌದು
ತಪ್ಪಲ್ಲ ಅದು. ಈಗ ನಾವು ಮಾಡಿದ್ದೀವಿ ಅದೇ ಕೆಲಸನ. ಸಾಹಿತ್ಯ ಪರಿಷತ್ತಿನ ನಾವು ದೂರ ನಿಂತಿದ್ದೀವಿ, ಮತ್ತೆ ಸಾಹಿತ್ಯ ಪರಿಷತ್ ಒಳಗೆ ಬಂದಿದ್ದೀವಿ.
ಹೌದು
ಸಾಹಿತ್ಯ ಪರಿಷತ್ ನಮ್ಮದೇ.
ಹೌದು ಹೌದು
ಈಗ ಒಂದು ಸರ್ಕಾರ ಇದ್ದಾಗೆ ಸರ್ಕಾರ ತಪ್ಪು ಮಾಡಿದಾಗ ವಿರೋಧ ಮಾಡೇ ಮಾಡ್ತೀವಿ ಸಹಜವಾಗಿ, ಅದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕು ಕೂಡ. ಹಾಗೆ ಸಾಹಿತ್ಯ ಪರಿಷತ್ತು ಒಳ್ಳೆ ಕೆಲಸ ಮಾಡ್ಲಿ ಅಂತ ಇದೆ. ಎಷ್ಟೋ ಸರ್ತಿ ಅಲ್ಲಿ ಏನೋ ಬೇರೆ ಬೇರೆ ರೀತಿಯ ಜನಗಳು ಬರ್ತಾರೆ, ಸಹಜ ಕೂಡ. ಬಂದಾಗ ಎಷ್ಟೋ ಸರ್ತಿ ನಮಗಿದು ಸರಿ ಇಲ್ಲ ಅನಿಸುತ್ತೆ, ಪ್ರತಿಭಟನೆ ಮಾಡ್ತೀವಿ, ಪರ್ಯಾಯ ಸಮ್ಮೇಳನ ಮಾಡ್ತೀವಿ, ಇನ್ನೊಂದೇನೋ ಮಾಡ್ತೀವಿ, ಮತ್ತೆ ಇನ್ನೊಂದು ಕಾಲಕ್ಕೆ ಮತ್ತೆ ಅದ್ರ ಜೊತೆ ಕೆಲಸ ಮಾಡ್ತೀವಿ. ಇದು ಸ ಸಹಜವಾದದ್ದು. ಪರಿಷತ್ತು ಯಾವಾಗಲೂ ಸರಿ ಇರುತ್ತೆ ಅಥವಾ ಯಾವಾಗಲೂ ಸರಿ ಇಲ್ಲ, ಎರಡೂ ತಪ್ಪೆ, ಎರಡೂ ಹಾಗಲ್ಲ ಇರುತ್ತೆ ಅದು ಅಷ್ಟೇ.
ಸರ್, ಈಗ ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನಗಳ ನಡೆಸ್ತಾ ಇದೆ, ರಾಜ್ಯ ಸಮ್ಮೇಳನನೂ ಕೂಡ ನಡೆಸ್ತಾ ಇದೆ, ಈ ತರ ಎಲ್ಲ ನಡೆಸ್ತಾ ಇದೆ.
ಹಾಂ ಹಾಂ
ಈ ನೀವು ಬಹಳ ಸರಳ ಜೀವಿ, ನೀವು ಬಹಳ ಸರಳವಾಗಿ ಜೀ ಸಂಪೂರ್ಣ ಜೀವನವನ್ನೇ ಸರಳವಾಗಿ ಕಳೆದು ಸಮಾಜಕ್ಕೆ ಮಾದರಿಯಾದಂಥವ್ರು. ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನ ಕೂಡ ಯಾಕೆ ಸರಳವಾಗಿ ಆಗ್ಬಾರ್ದು? ಅದೊಂಥರ ವಿಜೃಂಭಣೆಯಿಂದ, ಜಾತ್ರೆಯಿಂದ ಒಂಥರ ಬಹಳ ಅದ್ದೂರಿಯಾಗಿ ಯಾಕೆ ನಡಿಬೇಕು?
ನೋಡಿ, ಇದು ನಿಜವಾಗಿಯೂ ನಾವೆಲ್ಲರೂ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾದ ಮನುಷ್ಯ ವಿಷಯ. ಈಗ ಏನಾಗಿದೆ ಅಂದರೆ, ನಾನು ಅವಾಗಲೇ ಹೇಳಿದೆ, ಜಾತ್ರೆ ಜಾತ್ರೆ ಅಂದ ತಕ್ಷಣ ಅದ್ದೂರಿ ಅನ್ನೋದು ಒಂದು ಅರ್ಥ ಬಂದ್ಬಿಟ್ಟಿದೆ. ಅದ್ದೂರಿ ಅರ್ಥಪೂರ್ಣ ಆಗಬೇಕಾಗಿದ್ದು ಅದ್ದೂರಿತನಕ್ಕೆ ಹೋಗ್ತಾ ಇದೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ. ನಾ ಮೂರು ದಿವಸ ನಾಲ್ಕು ದಿವಸ ಎಷ್ಟೋ ಖರ್ಚಾಗುತ್ತೆ. ಬೇಕು ಅಂತಾರೆ ಕೇಳಿದರೆ ನಾನು ಅದನ್ನು ಅದಕ್ಕೆ ನಾನು ಸಮರ್ಥನೆ ಕೊಡೋದಿಲ್ಲ. ಆದರೆ ಅದನ್ನು ಅರ್ಥಪೂರ್ಣವಾಗಿ ಅದೇ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುವಷ್ಟು ಖರ್ಚಲ್ಲಿ ಬಹುಶಃ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಒಂದು ಅರ್ಥಪೂರ್ಣವಾದ ಸಮ್ಮೇಳನ ಕೂಡ ನಡೆಸ್ಬೋದು. ಅಥವಾ ರಾಜ್ಯ ಮಟ್ಟದಲ್ಲಿ ಮಾಡಿದಾಗಲೂ ಇಷ್ಟೊಂದು ಅದ್ದೂರಿತನ ಇಲ್ಲದೆ ಬೇರೆ ವಿಷಯಗಳನ್ನು ಇಟ್ಕೊಂಡು ಇದು ಒಂದು ನಾವೇನು ಮಾಡಿಬಿಟ್ಟಿದ್ದು ಫಾರ್ಮೇಟ್ ತಯಾರು ಮಾಡಿಬಿಟ್ಟಿದ್ವಿ ಇದಕ್ಕೆ. ಅದೆಲ್ಲೂ ಇಲ್ಲ, ನಾವೇ ಮಾಡ್ಕೊಂಡಿರೋದು. ಹೀಗೆ ಇರಬೇಕು, ಇಷ್ಟು ಕವಿಗೋಷ್ಠಿ ನಡಿಬೇಕು, ಇಷ್ಟು ವಿಚಾರಗೋಷ್ಠಿ ನಡಿಬೇಕು, ಇಷ್ಟು ಜನ ವೇದಿಕೆ ಹತ್ತಬೇಕು, ಇಷ್ಟು ಜನ ಇಳಿಬೇಕು, ಇಷ್ಟು ಜನಕ್ಕೆ ಸನ್ಮಾನ ಮಾಡಬೇಕು. ಅದ್ರ ಅದಕ್ಕೆ ಯಾವುದೇ ಒಂದು ಅರ್ಥಪೂರ್ಣವಾದ ಕ್ರಿಯೆ ಇಲ್ಲದೆ ಅದನ್ನೊಂದು ರಿಚುವಲ್ ಆಗಿ ಅಥವಾ ಒಂದು ಅಭ್ಯಾಸ ಬಲದಲ್ಲಿ ಮಾಡ್ತಾ ಹೋದರೆ ಅದಕ್ಕೆ ಯಾವ ಅರ್ಥನೂ ಇರೋದಿಲ್ಲ. ಎಷ್ಟೋ ಕಡೆ ಹಾಗೆ ಆಗ್ತಾ ಇದೆ ಕೂಡ. ಆಮೇಲೆ ಇನ್ನೊಂದೇನು ಅಂದರೆ, ಪ್ರಜಾಪ್ರಭುತ್ವ ಅನ್ನೋದು ಇಲ್ಲಿ ವೈಭವೀಕರಣ ಸಲ್ಲದು ನನ್ನ ಪ್ರಕಾರ. ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಯಾರೇ ಆಗಲಿ, ನಾನೇ ಆಗಿರ್ಬೋದು ಇವತ್ತು, ಇನ್ನೊಬ್ಬರೇ ಆಗಲಿ, ಅವ್ರನ್ನ ದೊಡ್ಡ ರೀತಿಯಲ್ಲಿ ಮೆರವಣಿಗೆ ಕರ್ಕೊಂಡು ಹೋಗೋದು ನಾನು ನಾನು ನನಗೆ ಅದು ಖಂಡಿತವಾಗಿಯೂ ಇಷ್ಟ ಇಲ್ಲ. ಪ್ರಜಾಪ್ರಭುತ್ವ ನಾವು ದಸರಾ ಮೆರವಣಿಗೆಯಲ್ಲಿ ಮಹಾರಾಜ ಕೂರೋದನ್ನೇ ನಿಲ್ಲಿಸಿದ್ದೀವಿ, ನಿಲ್ಲಿಸ್ಬೇಕಾದ್ದೆ ನಾಡದೇವಿಯನ್ನು ಮಾಡ್ತಾ ಇದ್ದೀವಿ. ಸಾಹಿತ್ಯ ಸಮ್ಮೇಳನದಲ್ಲಿ ಯಾಕೆ ಒಬ್ಬ ವ್ಯಕ್ತಿಯನ್ನು ನಾವು ಅಷ್ಟು ಅದ್ಧೂರಿಯಾಗಿ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗೋದು? ಇದು ಅಗತ್ಯ ಇಲ್ಲ. ಆ ವಿಚಾರವನ್ನು ನಾವು ಬೇರೆ ರೀತಿ ಮೆರವಣಿಗೆ ಮಾಡೋಣ. ಮೆರವಣಿಗೆ ಏನು ಮಾಡೋಣ? ಈ ದೇಶದ ಸಂವಿಧಾನನ ಮೆರವಣಿಗೆ ಮಾಡೋಣ. ಕುವೆಂಪು ಅವರ ಕಾವ್ಯ ಇದೆ, ರಾಮಾಯಣ ದರ್ಶನಂ ಇದೆ, ಪ್ರಥಮ ಇದು ಏನು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ, ಅನನ್ಯವಾದ ಕೃತಿ ಕನ್ನಡದಲ್ಲಿ. ಅಥವಾ ಕುವೆಂಪು ಅವರು ಯಾವುದೇ ಸಾಹಿತ್ಯ ಇರ್ಬೋದು, ಶರಣರ ಸಾಹಿತ್ಯ ಇದೆ, ನಮ್ಮ ಇಡೀ ಪ್ರಪಂಚಕ್ಕೆ ದೊಡ್ಡ ಕೊಡುಗೆ ನಮ್ಮದು ಕನ್ನಡ ನೆಲದ್ದು ಶರಣ ಸಾಹಿತ್ಯ. ಅಂಥ ಗ್ರಂಥಗಳನ್ನಿಟ್ಟು ಮೆರವಣಿಗೆ ಮಾಡೋಣ. ಆವಾಗ ಜನ ನೋಡ್ತಾರೆ, ಯಾಕಪ್ಪ ಈ ಗ್ರಂಥನ ಮೆರವಣಿಗೆ ಮಾಡಿದರು, ಅದರಲ್ಲಿ ಏನಿದೆ ಅಂತ. ಇದು ಈ ರೀತಿ ಆಗಬೇಕು. ಅದ್ದೂರಿತನ ಮುಖ್ಯ ಅಲ್ಲ, ಸ್ವಲ್ಪ ಮಟ್ಟಿಗೆ ಬೇಕು. ಏನು ಅಂತ ಹೇಳಿದ್ರೆ, ಈಗ ಒಂದು ಗೊತ್ತಾಗ್ಬೇಕದು ಇಂಥ ಕಡೆ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ.
ಹೌದು, ನಡೀತಾ ಇದೆ ಅಂತ
ಒಂದು ಪೆಂಡಲ್ ಹಾಕ್ತೀವಿ, ಒಂದಿಷ್ಟು ಅಲಂಕಾರ ಮಾಡ್ತೀವಿ, ಒಂದು ಜಾತ್ರೆ ಅಥವಾ ದೇವಸ್ಥಾನ ಪೂಜೆ ಇದ್ರೆ ಅಷ್ಟು ದೂರಕ್ಕೆ ಬಂಟಿಂಗ್ಸ್ ಏನೋ ಹಾಕ್ತೀವಿ, ಅದು ಒಂದೆರಡು ನಾಲ್ಕು ಬ್ಯಾನರ್ ಕಟ್ತೀವಿ, ಇನ್ನೇನೋ ಮಾಡ್ತೀವಿ. ಇಂಥದ್ದೆಲ್ಲ ಇರಲಿ, ಅದರ ಅತಿ ಆಗಬಾರ್ದು, ಅದು ಹೊರೆನೂ ಆಗಬಾರ್ದು.
ಒಂದು ಹೊರೆನೂ ಆಗ್ಬಾರ್ದು ಸಾಹಿತಿಗಳಿಗೆ ಅಂತ
ಹೌದು, ಯಾರಿಗೂ ಹೊರೆ ಆಗಬಾರ್ದು ಆಗಬಾರ್ದು. ಅವಾಗೇನಾಗುತ್ತೆ, ನಮ್ಮ ಖರ್ಚು ಕಡಿಮೆ ಆದ ತಕ್ಷಣ ಸಾಹಿತ್ಯ ಸಮ್ಮೇಳನ ಮಾಡೋರಿಗೆ ಧೈರ್ಯ ಬರುತ್ತೆ, ನಾವು ಮಾಡ್ಬೋದು ಅಂತ.
ಧೈರ್ಯ ಬರುತ್ತೆ. ಹ್ಮ್ ಅದು ಹೆಚ್ಚು ಕಾರ್ಯಕ್ರಮ.
ಈಗ ಭಯಾನಕ ಪರಿಸ್ಥಿತಿ ಆಗ್ಬಿಟ್ಟಿದೆ, ದುಡ್ಡೆಲ್ಲಿದೆಯಪ್ಪ ಅಂತ.
ಹೌದು ಹೌದು ಹೌದು
ಹ್ಮ್ ದುಡ್ಡು ತರದೇ ದೊಡ್ಡ ಸಮಸ್ಯೆ ಆಗಿದೆ. ಹಾಗಾಗಬಾರ್ದು ಅದು.
ಸರ್, ಈಗ ನೀವು ಕನ್ನಡ ಸಾಹಿತ್ಯ ಪರಿಷತ್ತು ಸಕಲೇಶಪುರದ ಅಧ್ಯಕ್ಷರಾಗಿದ್ದೀರಿ ಸರ್, ನಿಮ್ಗೆ ಹೇಗೆ ಅನ್ಸುತ್ತೆ?
ಹ್ಮ್ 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 ಹೇಗನ್ಸುತ್ತೆ ಅಂದ್ರೆ ಅದು ಬಹಳ ತಮಾಷೆ ಅಥವಾ ಅಥವಾ ಗಂಭೀರದ ಎರಡು ಪ್ರಶ್ನೆನೇ ಅದು.
ಯಾಕೆ ಅಂತ ಹೇಳಿದ್ರೆ ನೀವು ಎಲ್ಲರೂ ತಿಳ್ಕೊಂಡಿದ್ರು ರಕ್ಷಿತಿ ಪ್ರಸಾದ್ ಅವರು ಈ ಸತಿ ಒಪ್ಕೊಳ್ಳೋದೇ ಇಲ್ಲ, ನನ್ಗೆ ಬೇಡ ಬೇಡ ಅಂತ ಇದ್ದಾರೆ ಅಂತ.
ಹಾ ಹೌದು, ಹಾ ಹಾ ಹೌದು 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 ಅದಕ್ಕೆ ಹಾ
ಆದ್ರೂ ನಿಮ್ಗೆ ಎಲ್ಲರೂ ಮನವೊಲಿಸಿ ಇಲ್ಲ ನೀವು ಸೂಕ್ತ ವ್ಯಕ್ತಿ ಅಂತೆಲ್ಲ ಹೇಳಿ ಆದ್
ಮನವೊಲಿಸೋದು ನಿಜ. ಒಂದು ಎರಡು ವಿಚಾರ ಹೇಳ್ಬಿಡ್ತೀನಿ. ನನಗಿಂತ ಹಿರಿಯರಿದ್ರು, ನಾನು ಅವರ ಯಾರ್ದು ಹೆಸರು ತಗೊಳ್ಳೋದಿಲ್ಲ ಇವತ್ತು. ಅವ್ರು ಆಗ್ಲಿ ನನ್ನ ಆಸೆ ಇತ್ತು, ಆಗ್ಬೇಕಾಗಿತ್ತು. ಅವರು ಅವರದ್ದೇ ಕಾರಣಗಳಿಂದ ಅವರು ನಿರಾಕರಿಸಿದ್ರು. ಆಮೇಲೆ ಇನ್ಯಾರೋ ಇಲ್ಲೇ ಕೆಲಸ ಮಾಡಿದವರು ನಮ್ಮ ಗೆಳೆಯರಿದ್ದರು, ಅವ್ರು ಆಗ್ಲಿ ಅಂತಿತ್ತು, ಅದಾಗ್ಲಿಲ್ಲ. ಅವರು ಏನೇನೋ ಕಾರಣಕ್ಕಾಗಿ. ಆಮೇಲೆ ತುಂಬ ಜನ ಗೆಳೆಯರು, ಇಲ್ಲ ನೀ ಆಗ್ಬೇಕಪ್ಪ, ಮಾಗು ಇದೆಲ್ಲ ಕೆಲಸ ಮಾಡಿದ್ಯಾ, ಒಪ್ಪಿಕೋ ಅಂದರು. ನಮ್ ನನಗಾಗ ಒಂದು ಒಂದು ಬಿಕ್ಕಟ್ಟಿದೆ ಅದರಲ್ಲಿ. ತುಂಬ ಜನ ಗೆಳೆಯರು ಹೇಳಿದ್ರು, ನೀನು ಇಷ್ಟು ಗೆಳೆಯರಿಗೆಲ್ಲ ನೀನು ದೊಡ್ಡವನ ಅಂದ್ರು ಒಬ್ರು. ಆಯ್ತಾ, ಅದಲ್ಲ, ಖಂಡಿತ ಅಲ್ಲ. ಅಷ್ಟು ಜನ ಗೆಳೆಯರು ಇರೋದ್ರಿಂದ ನಾವು ಇಷ್ಟು ಕೆಲಸ ಮಾಡೋಕ್ಕಾಗಲ್ಲ. ಆಯ್ತು, ಆಗ್ತೀನಿ, ತೊಂದರೆ ಇಲ್ಲ. ಏನು ಅಂತಾರೆ, ಇದು ಬಹಳ ದೊಡ್ಡ ಖುಷಿ ಪಡುವಂಥದ್ದು, ಸಂಭ್ರಮ ಕುಣಿದಾಡುವಂಥ ಸಂದರ್ಭ ಏನಲ್ಲ. ಒಂದು ನಾನು ಈಗಾಗಲೇ ಮೊನ್ನೆನೂ ಹೇಳಿದ್ದೀನಿ, ಉತ್ಸವ ಮೂರ್ತಿಯಾಗಿ ನಾನು ಕೆಲಸ ಮಾಡ್ತೀನಿ. ಆದ್ರೆ ನಿಜವಾದ ಮೂರ್ತಿ ಯಾವುದು ಅಂತ ಹೇಳಿದ್ರೆ, ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಏನು ಅಂತ ಹೇಳಿದ್ರೆ, ನಮ್ಮ ಇಲ್ಲಿನ ಬದುಕೇ ನಿಜವಾದ ಉತ್ಸವ, ನಿಜ ಮೂರ್ತಿ. ಆ ಬದುಕಿನ ಬಗ್ಗೆನೇ ಯೋಚನೆ ಮಾಡಬೇಕು. ನಮ್ಮ ಬದುಕು ಹೇಗಾಗಿದೆ ಇವತ್ತೇನೋ ಒಂದಷ್ಟು ಕೃಷಿಯಲ್ಲಿ ಕಾಫಿಗೆ ಒಂದಷ್ಟು ಬರಬಾರ್ದ ಬೆಲೆ ಬಂದಿದೆ. ನಾನು ಹಾಗೆ ಹೇಳ್ತೇನೆ, ನಿಜವಾಗ್ಲೂ ನಮ್ಮ ಕಾಶಿ ಕಾಫಿ ಬೆಳೆಗಾರನಾಗಿ ಇದು ಒಳ್ಳೆ ಬೆಳೆ ಅಂತ ಬೆಲೆ ಅಂತ ನಾನು ಕರೆಯೋದಿಲ್ಲ, ಇದು ಅಪಾಯಕಾರಿ ಬೆಲೆ ಇದು, ಆಯ್ತಾ.
ಹ್ಮ್ ಹ್ಮ್
ಹಿಂದೆ ನಾವು ಅನುಭವಿಸಿದೀವಿ ಇದರಲ್ಲಿ, ಇದು ನಮ್ಮ ಬದುಕಿನ ಪ್ರಶ್ನೆ, ಅದನ್ನು ಹೇಳ್ತಾ ಇದ್ದೀನಿ, ಅಪಾಯಕಾರಿಯಾದ್ದು. ಇದರ ನಾಳೆ ಇದು ಏಕಾಏಕಿ ಈ ಬೆಲೆ ಬಿದ್ದೋಗ್ಬಿಟ್ರೆ ಜನರು, ಬೆಳೆಗಾರರು ಹಾಗೆ ಬಿದ್ದೋಗ್ತಾರೆ. ಇದು ಹಿಂದೆ ನೋಡಿದ್ದೀವಿ ನಾವು. ಹಾಗಾಗಿ ಯಾವುದಕ್ಕೂ ಒಂದು ನಿಯಂತ್ರಿತವಾಗಿ ನಿಧಾನವಾದ ಒಂದು ಪ್ರೊಸೆಸ್ ಇರಬೇಕಾಗುತ್ತೆ. ಹಾಗಾಗಬಾರ್ದು. ನಮ್ಮ ಬದುಕು ಹೀಗಿದೆ, ಇಲ್ಲಿ ಸಮಸ್ಯೆಗಳು ನೂರೆಂಟಿದೆ, ಪ್ರಾಣಿಗಳ ಹಾವಳಿ ಇದೆ. ಹಾವಳಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಾಣಿಗಳು ಅವು ಅವು ಬದುಕಕ್ಕೆ ಸ್ಟ್ರಗಲ್ ಮಾಡ್ತಾ ಇದ್ದಾವೆ.
ಹೌದು
ನಾವು ಹಾವಳಿನ ಕರಿಬಾರ್ದು, ತಪ್ಪದು ನಿಜವಾಗ್ಲೂ. ಅವು ಬದುಕಿನ ಇದರಲ್ಲಿ ಸ್ಟ್ರಗಲ್ ಮಾಡ್ತಾ ಇದೆ ಅದು. ನಾವು ಅದ್ರ ಜೊತೆ ಒಂದು ಸ್ಪರ್ಧೆಗೆ ಕೂತಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇಲ್ಲಿ. ಆಮೇಲೆ ಪ್ರತಿನಿತ್ಯ ನಾವು ಬೇರೆ ಬೇರೆ ಥರದ ವಾರ್ತೆಗಳನ್ನ ಕೇಳ್ತಾ ಇದ್ದೀವಿ. ನಾವು ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ದಲಿತರ ಮೇಲೆ ಇವತ್ತು ಅವ್ಯಾಹತವಾಗಿ ದೌರ್ಜನ್ಯ ನಡೀತಾ ಇದೆ. ಇದಕ್ಕೆ ಏನು ಅಂತ ಹೇಳಬೇಕು? ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ, ದೇಶದ ಒಂದು ಭಾಗಕ್ಕೆ ಬೆಂಕಿ ಬೀಳ್ತಾ ಇದೆ ಪ್ರತಿ ದಿವಸ, ಪ್ರಪಂಚದಲ್ಲೇ ಇದು ನಡೀತಾ ಇದೆ, ಏನೇನೋ ನಡೀತಾ ಇದೆ. ಇವೆಲ್ಲವನ್ನೂ ನಾವು ಕಣ್ಣಾರೆ ನೋಡಿಕೊಂಡು ನಾವು ಒಬ್ಬ ಮನುಷ್ಯನಾಗಿದ್ದರೆ, ಒಂದು ಸಾಹಿತಿ ಆಗಿದ್ರೆ, ಅವ ಅದಕ್ಕೆ ಅಣ್ಣ ಅವನ ಕಣ್ಣು ಕಿವಿ ಮೂಗು ಸರಿಯಾಗಿದ್ರೆ ಅವನು ಸ್ಪಂದಿಸ್ಬೇಕು.
ಈ ಕೆಲಸ ಸಾಹಿತ್ಯ ಸಮ್ಮೇಳನದ ಮೂಲಕ ಆಗಬೇಕು ಅಂತ ನನ್ನ ಭಾವನೆ.
ಸರ್, ನೀವು ಸಾಹಿತ್ಯ ಸಮ್ಮೇಳನದ ಆಯ್ ಅಧ್ಯಕ್ಷರಾಗಿರೋದು ಒಂದು ಈ ತೂಕದ ಮಾತು ಕೂಡ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಮಧ್ಯದಲ್ಲಿ ಕೂಡ ಸಕಲೇಶಪುರದಲ್ಲಿ ಸಾಹಿತಿಗಳ ಸ್ಥಿತಿಗತಿ ಹೇಗಿದೆ ಅಂತ ನೋಡೋದಾದ್ರೆ, ಇಡೀ ನಮ್ಮ ಸಕಲೇಶಪುರ ತಾಲೂಕಿನಲ್ಲಿ ಒಂದೇ ಒಂದು ಪುಸ್ತಕ ಮಾರಾಟ ಮಾಡುವಂತ ಒಂದು ಒಂದು ಸಣ್ಣ ಮಳಿಗೆನೂ ಕೂಡ ಅಂಗಡಿನೂ ಕೂಡ ಇಲ್ಲ.
ಹ್ಮ್
ಮತ್ತೆ ನಾವು ಓದಬೇಕು ಅಂತ ಯಾವ್ದಾರ ಗ್ರಂಥಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಒಂದು ಉತ್ತಮವಾದ ಗ್ರಂಥಾಲಯನೂ ಕೂಡ ಇಲ್ಲ.
ಹ್ಮ್ ಹ್ಮ್
ಅದು ಎಂಥ ಸ್ಥಿತಿ ಒಳಗಡೆ ಇದೆ ಅಂದ್ರೆ ಅದು ನಾವು ಹೇಳೋದಕ್ಕೆ ಆಗೋದಿಲ್ಲ. ಇವತ್ತು ಜಗತ್ತು ಡಿಜಿಟಲ್ ಯುಗದಲ್ಲಿದೆ, ಗ್ರಂಥಾಲಯಗಳು ಬಹಳ ಇದಾವೆ. ಗ್ರಾಮ ಪಂಚಾಯಿತಿಯ ಒಳಗಡೆ ಇರುವಂಥ ಗ್ರಂಥಾಲಯನ ಹೊರತುಪಡಿಸಿದ್ರೆ ಈಗ ನಮ್ಮ ಸಕಲೇಶಪುರ ತಾಲೂಕಿನ ಲೆವೆಲಿಗೆ ಹೋದ್ರೆ ಇಲ್ಲ, ಅಲ್ಲಿ ಅಲ್ಲಿ ಗ್ರಂಥಾಲಯಗಳೆಲ್ಲ. ಮತ್ತೆ ಉದಯ ಹೊಸ ಹೊಸ ಸಾಹಿತಿಗಳಾಗಲಿ ಅಥವಾ ಹೊಸ ಬರಹಗಾರ ಕೊರತೆನೂ ಕೂಡ ಸಕಲೇಶಪುರದ ಇತ್ತೀಚೆಗೆ ಕಂಡು ಬರ್ತಾ ಇದೆ. ನೀವು ಸಮ್ಮೇಳನ ಅಧ್ಯಕ್ಷರಾಗಿದ್ದರೆ ಈ ಮೂಲಕ ಸಕಲೇಶಪುರದಲ್ಲಿ ಒಂದು ಈ ರೀತಿಯ ಒಂದು ಸಾಹಿತ್ಯದ ವಾತಾವರಣ, ಓದುಗರ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ ಅಂತ?
ನೋಡಿ, ಈಗ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಇದ್ರ ಬಗ್ಗೆ ಕೆಲಸ ಮಾಡಬಹುದು.
ಹ್ಮ್
ನಮ್ಮಲ್ಲೂ ನಮ್ಮ ತಾಲೂಕಿನಲ್ಲೇ ಒಂದು ಎರಡು ಹೋಬಳಿ ಮಟ್ಟದ ಪರಿಷತ್ತಿನ ಘಟಕಗಳು ಇತ್ತೀಚೆಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದ್ರ ಬಗ್ಗೆ ನಮಗೇನು ಇದಿಲ್ಲ. ಆದರೆ ನಮ್ಮ ತಾಲೂಕಿನ ವಿಚಾರ ಬಂದಾಗ ತಾಲೂಕಿನ ಗ್ರಂಥಾಲಯ ಒಂದು ಕಾಲದಲ್ಲಿ ಅದ್ಭುತವಾದ ಒಂದು ಸೆಂಟರ್ ಆಗಿತ್ತು, ಇಲ್ಲ ಅಂತಲ್ಲ. ನಿತ್ಯ ಒಂದಷ್ಟು ಜನ ಓದುಗರಲ್ಲಿ ನಡೀತಾ ಇದ್ರು, ಸಿಟ್ ಬರ್ತಿದ್ರು, ನೋಡ್ತಾ ಇದ್ರು. ಇವತ್ತು ನಮ್ಮ ತಾಲೂಕು ಗ್ರಂಥಾಲಯ ನೋಡಿದರೆ ಅದಕ್ಕಿಂತ ತುಂಬ ಚೆನ್ನಾಗಿ ನಮ್ಮ ಕ್ಯಾಮಳ್ಳಿ ಪಂಚಾಯತ್ ಗ್ರಂಥಾಲಯ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಹೌದು
ನಾನು ಅದ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇಲ್ಲೇ ಅದಕ್ಕಿಂತ ಹೆಚ್ಚು ಜನ ಓದೋದ್ರು ಇರ್ತಾರೆ. ಬಂದು ಯಾರೋ ಏನೋ ಪೇಪರ್ ಆದರೂ ಓದ್ತಾರೆ, ಇನ್ನೇನೋ ಓದ್ತಾರೆ. ಪೇಪರ್ ಓದೋಕ್ಕಾದ್ರೂ ನಾಲ್ಕು ಜನ ಬಂದು ಕೂತಿರ್ತಾರಲ್ಲಿ ಬೆಳಿಗ್ಗೆ.
ಹೌದು
ಅಷ್ಟರ ಮಟ್ಟಿಗಾದರೂ ಅಲ್ಲಿ ಓದೋಗರಿದ್ದಾರೆ. ಈ ಕೆಲಸನ ಸಾಹಿತ್ಯ ಪರಿಷತ್ ಒಂದೇ ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ. ನಮ್ಮಂಥವ್ರು ಅಂದರೆ ಸಾಹಿತ್ಯದ ಮನಸ್ಸುಗಳು ಏನಿರುತ್ತೆ, ನಾವು ರಂಗಕರ್ಮಿಗಳಿರ್ಬೋದು, ಪತ್ರಿಕೆ ನಿಮ್ಮಂಥವ್ರು ಪತ್ರಿಕಾ ಮಾಧ್ಯಮದಿರ್ಬೋದು, ಒಂದು ಕಾಲ ಕಾಲಕ್ಕೆ ಒಂದಷ್ಟು ಕಡೆ ಸೇರ್ತಾ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದರೆ ತನ್ನಷ್ಟಕ್ಕೆ ವಾತಾವರಣ ಕ್ರಿಯೇಟ್ ಆಗುತ್ತೆ, ಇಲ್ಲ ಅಂತಲ್ಲ. ಆ ವಾತಾವರಣನ ಮಾಡೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಒಂದು ಸಾಹಿತ್ಯ ಪರಿಷತ್ತು ಆ ಕೆಲಸ ಮಾಡಬೇಕು. ಸಾಹಿತ್ಯ ಪರಿಷತ್ತು ಸಮ್ಮೇಳನ ಮಾಡಿಬಿಟ್ಟು ಪಕ್ಕದಲ್ಲಿ ಹೋಗಿ ಮಾರನೇ ದಿವಸ ಮಲಗಿದ್ರೆ ಏನೂ ಪ್ರಯೋಜನ ಆಗಲ್ಲ. ಎರಡೇ ದಿವಸ ಮರ್ತೋಗ್ತಾರೆ. ಇದು ಹಿಂದಿನ ಕಾಲದಾಗಲ್ಲ. ಹಿಂದಿನ ಕಾಲದಲ್ಲಿ ಊರು ಜಾತ್ರೆ ಮುಂದಿನ ಜಾತ್ರೆ ತನಕ ನೆನಪಿರೋದು. ನಾವು ಸಣ್ಣವರಿದ್ದಾಗ ಸಕಲೇಶ್ವರ ಜಾತ್ರೆ ಯಾವತ್ತು ಬರುತ್ತೆ ಅಂತ ಕಾಯ್ತಾ ಇದ್ದು, ಕೋಟೆ ಉರುಸು ಯಾವತ್ತು ಬರುತ್ತೆ ಅಂತ ಕಾಯ್ತಾ ಇದ್ದು, ಕೋಟೆ ಉರುಸಲ್ಲಿ ತಿನ್ನಂಥ ಸ್ವೀಟ್ ಇನ್ನೊಂದು ಸ್ವೀಟ್ ಇನ್ನೊಂದು ಉರುಸು ಬರೋ ತನಕ ನಮ್ಗೆ ಬಾಯಲ್ಲಿರೋದು. ಹಾಂ, ಇವತ್ತು ಸಮ್ಮೇಳನ ಮಾರನೇ ದಿವಸ ಮರ್ತು ಬಿಡ್ತಿರ್ತೀವಿ, ಮರ್ತೋಗುತ್ತೆ.
ಹೌದು
ಈ ಪರಿಸ್ಥಿತಿ ಇದೆ. ಹಾಗ ಅದಕ್ಕೆ ಕಾರಣ ಏನು ಅಂದರೆ ನಿರಂತರತೆ ಈಗ ಬೇಕು, ಮೊದಲಿಗಿಂತ ಹೆಚ್ಚಾಗಬೇಕು. ಈ ನಿರಂತರತೆ ಕಾಪಾಡ್ಕೊಳ್ಳೋದು ಹೇಗೆ? ಈಗ ನಮ್ಮ ರಂಗ ಚಟುವಟಿಕೆ ನಡೀತಾ ಇದೆ ಅಲ್ಲಿ. ನಿರಂತರತೆಯನ್ನು ನಾವು ಕಾಪಾಡಿಕೊಂಡಿದ್ರಿಂದ ನಮಗಿದು ನಲವತ್ತಾರನೇ ವರ್ಷ ನಮ್ಮ ರಂಗ ಚಟುವಟಿಕೆಗೆ. ನಾವು ಬಿಟ್ಟು ಬಿಟ್ಟಿದ್ರೆ ಹೋಯ್ತು, ಎರಡು ವರ್ಷ ನಾವು ಮಾಡಲಿ ಅಂದ್ರೆ ಮುಗೀತು ಕತೆ. ಕೊರೋನಾ ಸಮಯದಲ್ಲೂ ಕೂಡ ನಾವು ಒಂದಷ್ಟು ಜನ ಅಲ್ಲಿ ಹೋಗಿ ಸ್ಟೇಜ್ ಹತ್ರ ಕೂತ್ಕೊಂಡು ಒಂದೆಲ್ಲ ಸೇರ್ಕೊಂಡು ಹಾಡೋದು, ಇನ್ನೊಂದೇನೋ ಮಾಡೋದು, ಇನ್ ಇಂಥ ಕಾರ್ಯಕ್ರಮಗಳನ್ನಾರು ಮಾಡ್ತಿದ್ದು. ಆ ನಿರಂತರತೆಯನ್ನು ಕಾಪಾಡ್ಕೊಳ್ಳದೆ ಹೋದರೆ ಯಾವ ಕೆಲಸನೂ ಆಗಲ್ಲ.
ಸರ್, ನೀವು ಹೇಳಿದಾಗೆ ಬಹಳಷ್ಟು ನಮಗೆ ಸಮಸ್ಯೆಗಳು, ಪ್ರಶ್ನೆಗಳು ಇದ್ದಾವೆ. ಸಾಹಿತ್ಯ ಪರಿಷತ್ತಿಗೆ ಒಂದು ಸ್ವ ಸ್ವಂತವಾದ ಒಂದು ಕಟ್ಟಡದ ಕೂಡ ಕೊರತೆನೂ ಕೂಡ ಇದೆ.
ಇದೆ.
ಅದರ ಜೊತೆಗೆ ನಾನು ಹೇಳೋದು, ಈಗ ನೀವೊಬ್ಬರು ಬರಹಗಾರರು, ಸಾಹಿತಿಗಳು, ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದೀರಿ, ಮಾಡಿ ಮಾಡಿದಿರಿ.
ಹ್ಮ್ ಹ್ಮ್
ಇದ್ರ ಜೊತೆಗೆ ನೀವು ಮುಖ್ಯವಾಗಿ ನೀವು ಗುರುತಿಸ್ಕೊಳ್ಳೋದು ರಂಗಕರ್ಮಿ ಅಂತ ಹೇಳಿ.
ಹೌದು.
ಸರ್, ಈ ಸಾಹಿತ್ಯ ಮತ್ತು ರಂಗಕರ್ಮ ಎರಡು ಕೆಲಸಗಳನ್ನ ಒಂದೇ ಸಲ ಒಂದು ನೀವು ಯಾವ ರೀತಿ ನಿಭಾಯಿಸ್ತೀರಿ, ಯಾವ ರೀತಿ ಕೆಲಸ ಮಾಡ್ತೀರಾ?
ನಿಭಾಯಿಸೋದು ಅಂತ ಏನಿಲ್ಲ, ನಿಭಾಯಿಸೇ ನೀವು ನಿಭಾಯಿಸ್ತೀರಾ, ಅವರು ಪ್ರತಿಯೊಬ್ಬರು ನಿಭಾಯಿಸ್ತಾರೆ. ಎರಡು ಥರದ್ದಿದೆ. ಒಂದು, ಈಗ ನಮ್ಮ ತೇಜಸ್ವಿಯವರು ಒಂದು ಮಾತು ಹೇಳೋರು. ತೇಜಸ್ವಿಯವ್ರ ಹತ್ರ ಯಾರೊಬ್ಬರು ಕೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಬರಿತೀರಲ್ಲ, ನಿಮ್ಮ ಇನ್ಸ್ಪಿರೇಷನ್ ಏನು ಅಂತ.
ಹ್ಮ್
ಹ್ಞೂ ಅದಕ್ಕೆ ಅವರು ಕೊಟ್ಟ ಉತ್ತರ ಭಾಳ ಮಾರ್ಮಿಕವಾದ ಉತ್ತರ. ಇದು ಇನ್ಸ್ಪಿರೇಷನ್ ಅಲ್ಲ, ಇದು ಪರ್ಸ್ಪಿರೇಷನ್ ಅಂದ್ರಂತೆ. ಆಯ್ತಾ? ಹಾಗೆ ನೀವು ಕೆಲಸ ಮಾಡಬೇಕು, ಕೆಲಸ ಮಾಡ್ತಾ ಹೋದ್ರೆ ತನ್ನಷ್ಟಕ್ಕೆ ಆಗುತ್ತೆ. ಕೆಲಸ ಮಾಡ್ತಾ ಹೋಗ್ಬೇಕು, ಅದು ಏನಾಗುತ್ತೆ ಏನಿಲ್ಲ, ಒಂದು ನಾಟಕ ಫೇಲ್ಯೂರ್ ಆಯಿತು, ಇನ್ನೊಂದು ನಾಟಕ ಆಗುತ್ತೆ, ಅದು ಬಿಟ್ಟು ನಿರಂತರವಾಗಿ ಮಾಡ್ತಾ ಹೋಗಿ. ಇದೊಂದು ರೀತಿಯ ಇದು ಏನು ಮ್ಯಾನೇಜ್ಮೆಂಟ್ ಅಂತ ಕರೀಬೇಕು. ಮ್ಯಾನೇಜ್ಮೆಂಟ್ ಹೇಗೆ ಅಂದರೆ, ನಾವು ಹೇಗೆ ನಮ್ಮ ಸಮಯವನ್ನು ವಿಭಾಗಿಸ್ಕೊಳ್ತೇವೆ, ಯಾವ್ಯಾವುದಕ್ಕೆ ಎಷ್ಟು ಸಮಯ ಕೊಡ್ತೇವೆ. ಈ ಕೆಲಸ ನೀವು ಮಾಡ್ತಾ ಹೋದರೆ ನೀವು ಖಂಡಿತವಾಗಿ ನೀವು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಅಂಥವ್ರು ನೂರಾರು ಜನ ಇದ್ದಾರೆ ಮಾಡೋರು, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾರೆ ಅವರು. ಅದೇ ರೀತಿ ನಾನೊಬ್ಬ ಮಾಡ್ತೀನಿ, ನನ್ನ ಜೊತೆಲಿ ಇನ್ನಷ್ಟು ಜನ ಹುಡುಗರಿದ್ದಾರೆ, ಮಾಡ್ತಾರೆ. ಅವರವರ ಪಾತ್ರಗಳನ್ನು ಅವರು ಮಾಡ್ತಾ ಹೋದರೆ ಒಂದು ನಾಟಕ ಆಗುತ್ತೆ. ಹಾಗೆ ಅಷ್ಟೇ.
ಇಷ್ಟೊತ್ತು ನಾವು ರಕ್ಷಿದಿ ಪ್ರಸಾದ್ ಅವ್ರ ಜೊತೆ ವಿಶ್ವಪಥದ ಮೊದಲ ಕಂತಿನ ಭಾಗವಾಗಿ ನಾವು ಮಾತನಾಡಿದೀವಿ. ಸಮ್ಮೇಳನದ ನಂತರ ರಕ್ಷಿದಿ ಪ್ರಸಾದ್ ಅವರು ವಿಶ್ವಪಥ ಟಿವಿಯ ಸ್ಟುಡಿಯೋಗೆ ಬರ್ತಾರೆ. ಇವತ್ತೇ ಆಹ್ವಾನ ಕೊಡ್ತಾ ಇದ್ದೀರಿ, ಬರ್ತಾರೆ. ಬಂದಾದ ನಂತರ ಸಮ್ಮೇಳನದ ಅಧ್ಯಕ್ಷರ ಅನುಭವಗಳು ಮತ್ತೆ ಇವರು ಒಬ್ಬರು ಲೇಖಕರಾಗಿ, ರಂಗಕರ್ಮಿಯಾಗಿ ಅನುಭವಿಸಿದಂಥ ಅನುಭವಗಳು ಮತ್ತೆ ಬೇರೆ ಬೇರೆ ಮಾತುಗಳು ಬಹಳಷ್ಟು ಇರ್ತವೆ. ರಕ್ಷಿದಿ ಪ್ರಸಾದ್ ಅವ್ರ ಜೊತೆ ಮಾತನಾಡೋದು ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ಒಂದು ಸಾಹಿತ್ಯನೇ ಓದೋದು ಓದಿದ ಹಾಗೆ ಇವ್ರ ಜೊತೆ ಮಾತಾಡ್ತಾ ಮಾತಾಡೋದು ಅಂತ ಹೇಳಿದ್ರೆ ಬಹಳಷ್ಟು ಪರಿಸರಕ್ಕೆ ಪೂರಕವಾದಂಥವು, ಸಾಹಿತ್ಯಕ್ಕೆ ಪೂರಕವಾದಂಥವು, ಮತ್ತೆ ಚಳವಳಿಗೆ ಪೂರಕವಾದಂಥವು, ಮತ್ತೆ ಈ ಸಕಲೇಶಪುರದ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಅದು ರಕ್ಷಿದಿ ಪ್ರಸಾದ್ ಅವರ ಸಾಹಿತ್ಯನ ಓದಿದ್ರೆ ಸಾಕು, ಇಡೀ ರಕ್ಷಿದಿಯ ಬಗ್ಗೆ ನಾವೆಲ್ಲ ತಿಳ್ಕೊಬೋದು, ಈ ಹಾನ್ಬಳ್ಳಿನ ಬಗ್ಗೆ ತಿಳ್ಕೊಬೋದು, ಸಕಲೇಶಪುರದ ಬಗ್ಗೆ ನಾವು ತಿಳ್ಕೊಬೋದು. ಅಂತ ವ್ಯಕ್ತಿತ್ವ. ದಯವಿಟ್ಟು ನೀವು ಸಮಯ ಬಿಡುವು ಮಾಡಿಕೊಂಡು ನಮ್ಮ ವಿಶ್ವಪಥ ಟಿವಿ ಸ್ಟುಡಿಯೋಗೆ ಬರಬೇಕು. ನಿಮ್ಮಷ್ಟು ಬಹಳಷ್ಟು ನಾವು ಮಾತನಾಡೋದಿದೆ ಅಂತ ಹೇಳ್ತಾ ಈ ಇವತ್ತಿಗೆ ಈ ಕಾರ್ಯಕ್ರಮಕ್ಕೆ ಮುಕ್ತಾಯ ಮಾಡ್ತಾ ಇಲ್ಲ, ಒಂದು ವಿರಾಮ ನೀಡ್ತಾ ಇದ್ದೀವಿ. ನಮಸ್ಕಾರ.